ಎಲ್ಲ ಬಿಡಿಸ್ತಾರೆ ಮನ್ಸಲ್ವಾ?
ಅವಾಗಿಂದ ನಾನು ಒಬ್ಳೆ ಗೈಸ್ ಇಷ್ಟು ಬಿಡ್ಸ.
ಹಿಡ್ಕೊಂಬಂದೆ ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಈಗ ಚೆನ್ನಾಗಿ ಕಾಣ್ತಿದೆ.
ನಾವು ಉಷಾ ಬೇಕೇನೋ?
ನಿಜವಾಗ್ಲೂ ಇದೆ ಇಲ್ಲಿ ಎಲ್ಲದನ್ನು ನೋಡಿ ಎಕ್ಸ್ಪ್ಲೋರ್ ಮಾಡ್ಬಿಟ್ಟು ಹೋಗೋದು ನೋಡ್ದ.
You want this?
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ.
Hi guys, welcome back to my YouTube channel Prathis vlog. So ಈ ನನ್ನ ವ್ಲಾಗ್ನಲ್ಲಿ ಇವತ್ತು ಇವತ್ತು ನೆಕ್ಸ್ಟ್ ಡೇ. ಸೊ ಇವತ್ತು ಕೂಡ ನಮ್ಮ ಮಮ್ಮಿ, ನನ್ನ ತಮ್ಮ ಮತ್ತು ನನ್ನ ಹಸ್ಬೆಂಡ್ ಜೊತೆ ಶಾಪಿಂಗಿಗೆ ಅಂತಲೇ ಹೋಗ್ತಾ ಇದ್ದೀವಿ. ಸೊ ಅದು ಬಂದು ಇಲ್ಲಿ ವೆಸ್ಟ್ ಸೈಡ್ ಮತ್ತು D Mart. So West first ಬಂದು ವೆಸ್ಟ್ ಸೈಡಿಗೆ ಹೋಗೋಣ. ಸೊ ಅಲ್ಲಿ ಏನಾದ್ರು ಕಲೆಕ್ಷನ್ಸ್ ಚೆನ್ನಾಗಿ ಏನಾದ್ರು ಬಂದಿದೆಯಾ ಅಂತ ನೋಡಿ, ಇಷ್ಟ ಆದರೆ ತೊಗೊಳ್ಳೋದು, ಇಲ್ಲ ಅಂದರೆ ಇಲ್ಲ, ಫೈನ್. ಹಂಗೆ ನಮ್ಮ ಮಮ್ಮಿಗೆ ಆ್ಯಕ್ಚುಲಿ ಇಲ್ಲೆಲ್ಲ ಕರ್ಕೊಂಡು ಹೋಗಿಲ್ಲ. ಸೊ ಹಂಗಾಗಿ ಅವ್ರಿಗೆ ತೋರಿಸ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇರೋದು. ಸೊ ನಂದೇನು ಅಷ್ಟೊಂದು ಶಾಪಿಂಗ್ ಇಲ್ಲ, ಇಲ್ಲ ಇಲ್ಲ ಅಂದ್ಕೊಂಡೆ ತೊಗೊಂಡು ಬರ್ತಿದ್ದೀನಿ. ಆದರೆ ಈ ಸರಿ ತೊಗೊಂಡು ಬರಲ್ಲ ಅಂತ ಇವಾಗಲೂ ಹಂಗೆ ಅಂತ ನನಗೇನು ಪ್ಲ್ಯಾನಿಂಗ್ ಇಲ್ಲ. ಜಸ್ಟ್ ಹೋಗೋದು, ನೋಡ್ಕೊಳ್ಳೋದು, ಬರೋದು. ನಮ್ಮ ಮಮ್ಮಿ ಏನಾದ್ರು ಬೇಕಾದ್ರೆ ತೊಗೊತಾರೆ ಅಷ್ಟೇ. ಆ್ಯಂಡ್ ಡಿ ಮಾರ್ಟ್ಗೆ ಹೋಗಿ ಹೋಗಬೇಕು. ಸೊ ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡೋದಿದೆ. ನಾನು ನೋಡೋಣ, ಇಷ್ಟ ಆದರೆ ತೊಗೊತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನೋಡೋದು. Oh, we are going. Hello Kush, hi, say hi.
Okay.
Finally ನಾವು ವೆಸ್ಟ್ ಸೈಡಲ್ಲಿ ಏನು ತಗೊಂಡಿಲ್ಲ, ಚೆನ್ನಾಗೇ ಇರಲಿಲ್ಲ ಏನು. ಸೊ ಹಂಗಾಗಿ ಬಂದ್ವಿ. ಸೊ ಈಗ ನಾವು ಹೋಗ್ತಾ ಇರೋದು, ಇದು ಯಾವ ರೋಡ್ ಇದು ಖುಷಿ?
ಗೊತ್ತಿಲ್ಲ, ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರೋದೆ.
ಆ ಗಲೀಜಿತದೆ ಹಿಡ್ಕೊಂಡು ಹೋಗ್ತಾ ಇರೋದು ಅಂತ. ಈಗ ನಾವು ಆ್ಯಕ್ಚುಲಿ ಒಂದು ಆ, ಇಲ್ಲಿ ಒಂದು ಶಾಪ್ ಇದೆ.
ಕಾರೇ ಪಾರ್ಕಿಂಗ್ ಇಲ್ಲೇ ಇಲ್ಲೇ ಪಾರ್ಕಿಂಗ್, ನೋ ಪಾರ್ಕಿಂಗ್ ಇದೆ.
ಬಂತದ್ದು ನನ್ನ ಕಾಫಿ ಆನ್ ಮಾಡಿರೋದಾ? ಹ್ಞೂ
ಚೆನ್ನಾಗಿದೆ, ಸಾಫ್ಟ್ ಇದೆ.
ಮನೆ ಒಳ ಹಾಕ್ಲಕ್
ಹ್ಞೂ.
ಮನೆ ಒಳ ಹಾಕ್ಲಕ್ ಚೆನ್ನಾಗಿಲ್ಲ ಅದು.
ಈಗ ಏನಾಗಿದೆ?
ಚೆನ್ನಾಗಿದ್ಯಾ?
ಅದು ಮೊದಲೇ ಚೆನ್ನಾಗಿತ್ತು ಅದು ಪ್ಲಾಸ್ಟಿಕ್ ಇದ್ದಲ್ಲಿ, ಅಂದ್ರೆ ಇದು ಸಾಫ್ಟ್.
ಚೆನ್ನಾಗಿದೆ ನೌಶಂದಿದು.
ಚೆನ್ನಾಗಿದೆ.
ಇನ್ನೊಮ್ಮೆ ಬ್ರೈಟ್ ಆಗಿದೆ ಅನಿಸುತ್ತೆ.
ಆ ಶರ್ಟ್ ಹಾಕಿದ್ರೆ ಚೆನ್ನಾಗಿದೆ ನೋಡ.
ಹಾಕೊಂಡ್ಬಂದಿದ್ದಲ್ಲ.
ಸುಮ್ಮನೆ ಈ ರೀತಿ ಮಾಡ ಟಿ ಶರ್ಟ್ ಟಿ ಶರ್ಟ್.
ಇನ್ನೊಂದು ಸಲ ಹಿಡ್ಕೊಂಬಂದೆ ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಈಗ ಚೆನ್ನಾಗಿ ಕಾಣ್ತಿದೆ.
ಬ್ಲ್ಯಾಕ್ ಚೆನ್ನಾಗಿದೆ.
ಹ್ಞೂ
ಇದು ಕ್ವಾಲಿಟಿ ಏನಾದ್ರು ಇದೆಯಾ?
ವೈಟ್ ಕ್ವಾಲಿಟಿ ಇರೋದು
ಅಲ್ಲ, ಕೊಳೆ ಆಗುತ್ತೆ ಅಂದ್ರೆ ಇದು ಬೇಗ ಕೊಳೆ ಆಗ್ಬಿಡುತ್ತೆ, ಗೊತ್ತೇ ಆಗಲ್ಲ.
ಕೊಳೆ ಆಗುತ್ತೆ ಅದು.
ಈ ಸ್ವೆಟ್ ಇರುತ್ತಲ್ಲ, ಸ್ವೆಟ್ ಕೈಯಲ್ಲಿ ಮುಟ್ಟಿದ್ರು ಕೊಳೆ ಆಗ್ಬಿಡುತ್ತೆ ಇದು.
ಹ್ಞೂ, ಹೌದೌದು.
ನೀಟಾಗಿ ಹಿಡ್ಕೊಂತೀನಿ ಬಾ.
ಅದು ಪ್ಯಾಕಿಂಗ್ ಇದ್ರೆ ತಗೋ, ಇದು ಓಪನ್ ಮಾಡಿ ನೋಡಿ ನೋಡಿ ಜನ.
ಹ್ಮ್ ಮಳೆ.
ನೋಡಿ, ಎಷ್ಟು ಕ್ಯೂಟ್ ಆಗಿದೆ. ಅದೇ ಓಲ್ಡರ್.
ಚೆನ್ನಾಗಿದೆ.
ಹ್ಞೂ ಸೇಮ್ ಪ್ರೈಸ್ ಅಲ್ವಾ? Sixty nine.
ಅಂದರೆ ಇದು ಸುಮ್ಮನೆ
ನೌಶ ಬೇಕೇನೋ?
ಕಿಡ್ಸ್ ಇದೆ ಇಲ್ಲಿ ಎಲ್ಲದನ್ನು ನೋಡಿ ಎಕ್ಸ್ಪ್ಲೋರ್ ಮಾಡ್ಬಿಟ್ಟು ಹೋಗೋದು.
You want this?
ನೋಡ್ದ
This price, see this.
ಇದ್ದಂಗಿದೆ ಅಲ್ಲ, ಅದಕ್ಕೆ
ಹ್ಞೂ ನಾನು ಛತ್ರಿ ತೊಗೊಬೇಕು, ಛತ್ರಿನೇ ಕಾಣ್ತಾ ಇಲ್ಲ ಎಲ್ಲೂ. ದೊಡ್ಡ ಛತ್ರಿ ಇದೆ ಅಲ್ಲಿ, ಅದು ಬಿಟ್ಟರೆ ಛತ್ರಿನೇ ಇಲ್ವಲ್ಲ.
ಇದು ತಗೊಳ್ಳೋದು ಇದು ತಗೊಳ್ಳೋದು
ಖುಷಿ ಎರಡು.
ನೋಡು ನೀನು.
ರೇಟ್ ನೋಡಿ ಮತ್ತೆ ತಗೊಂಡ್ರಾ?
ಮಳೆ ಬಿಗಿ ಬಿಗಿಗೆಲ್ಲ ಮಾತಾಡ್ಕೊಂಡು ಹೋಗೋದು.
ಅದು ಹಾರ್ಕೊಂಡೆ ಹೋಗ್ಬಿಡ್ತಿಲ್ಲ.
ಎಲ್ಲಿ ತನಕ ಹೋಯ್ತಲ್ಲ, ಎಷ್ಟು ಹೋಯ್ತಲ್ಲ.
ನಾನು ತಗೊಂಡ್ರೆ ಇದೊಂದೇ ಗೈಸ್, ಇನ್ನೇನು ತಗೊಂಡಿಲ್ಲ.
ಏಯ್, ಅದೇನು ಇದು ತೊಗೊಂಡಲ್ಲ ಕಾಕು ಮ್ಯಾಟ್.
ಇದೊಂದೇ ನಾನು ತಗೊಂಡಿರೋದು, ಇನ್ನೇನು ತಗೊಂಡಿಲ್ಲ.
ಮಮ್ಮಿರಾದ್ರು ಅಲ್ಲಿ ಬರ್ರಿ.
ಮಮ್ಮಿ
ಹಾಂ, ಮೇಲೆ ಅಷ್ಟೇ ಮುಗೀತು ಅಷ್ಟೇ.
ನೋಡಿ ಗೈಸ್, ಏನು ಕೆಲಸ ಕೊಟ್ಟಿದ್ದಾರೆ ನನಗೆ ಅಂತ. ನಾನು ಒಬ್ಬಳ ಕುತ್ಕೊಂಡು ಮಾಡ್ತಾ ಇದ್ದೀನಿ ಅವಾಗಿಂದ.
ಅವೆಲ್ಲ ಬಿಡಿಸ್ತಾರ ಮನ್ಸಲ್ವಾ?
ಅವಾಗಿಂದ ನಾನು ಒಬ್ಳೆ ಗೈಸ್, ಇಷ್ಟು ಬಿಡಿಸಿದ್ರು ನಾನು ಒಬ್ಳೆ.
ಓಹೋ.
ಇಷ್ಟು ಬಿಡಿಸಿದ್ದೀನಿ ನೋಡಿ.
ಹ್ಮ್.
ನೀವಿಬ್ರು ಸುಮ್ಮನೆ ಕುತ್ಕೊಂಡಿದ್ದಾರೆ.